ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ ಅಲ್ಲ?
ಹಾ, ಎಲ್ಲ ಕರೆಕ್ಟ್ ಇದೆ.
ಕೊಡೈಕೆನಾಲ್ ಹೋಗ್ಬೋದಾ?
ಬರೀ ಹೋದ್ರೆ ಸಾಕಾ, ವಾಪಸ್ ಬರೋದ್ ಬೇಡವಾ?
ತುಂಬಾ ಓವರ್ ಸ್ಮಾರ್ಟ್ ಆಗಿ ಇದೆಯಾ ನೀನು. ಹ್ಮ್ ಹ್ಮ್ ಎಷ್ಟು ಧೈರ್ಯ!
ಯಾರ್ ಗುರು ಇವನು?
ಏನ್ ಸಜ್ಜಣ, ಕಾರೆಲ್ಲ ಬಂದ್ ನಿಂತಿದೆ?
ಸೋಮ ಹನಿಮೂನ್ಗೆ ಹೋಗ್ತಾ ಇದ್ದಾನೆ.
ಓ, ತರಕಾರಿ ತೋಟಕ್ಕೆ ಹೋಗ್ತಿದ್ದಾನಾ ಅಲ್ವಾ ಸೋಮನ್?
ಅಲ್ಲ, ಅದನ್ನ ಈಗಲೇ ಹೇಳ್ಬೇಕಾ ಇಲ್ಲ ಹೋಗ್ ಬಂದು ಆಮೇಲೆ ಹೇಳಿದ್ರೆ ನಡೆಯತ್ತಾ?
ನಾನೇನು ಕೇಳಿಸ್ಕೊಂಡಿಲ್ಲ, ನಾನ್ ಬರ್ತೀನಿ.
ಹಾ, ನಡಿ ನಡಿ.
ಒಳ್ಳೆ ಕತೆ ಇವ್ರದ್ದು.
ಅಮ್ಮ, ನಾನಿಲ್ಲ ಅಂತ ನಲ್ಲಿಕಾಯಿ ಜ್ಯೂಸ್ ಕುಡಿಯೋದನ್ನ ಮರಿಬೇಡ.
ಆಯ್ತು, ನೀನ್ ಹೋಗ್ಬಿಟ್ ಬಾ.
ನಡಿ.
ಹೋಗ್ಬಿಟ್ ಬಾ ಅಮ್ಮ.
ಸರಿ ಅಮ್ಮ, ಬರ್ತೀವಿ.
ಹೋಗಿ ಬರ್ತೀವಮ್ಮ.
ಅಯ್ಯೋ,
ಶಾಲಿನಿ,
ಹೋಗೋದಾ?
ಹೋಗೋಣ, ಗಾಡಿ ಹತ್ತು.
ಸರಿ.
ಹನಿಮೂನಿಗೆ ನಿನ್ನನ್ ಕರೆದ್ರಾ?
ಅಯ್ಯೋ, ಅವ್ರು ಹೋಗ್ತಿರೋದು ಹನಿಮೂನ್ಗೆ. ಬಾ ಬಾ ಬಾ. ಇಲ್ಲ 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 ಇಲ್ಲ, ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀರಾ? 2 ನಿಮಿಷದಲ್ಲಿ ಹೋಗಿ ವಾಪಸ್ ಬರ್ತೀವಿ.
ಸರಿನಮ್ಮ, ವೇಟಿಂಗ್ ಚಾರ್ಜ್ ಕೊಟ್ರೆ ಸಾಕು.
ಹಾ, ಮಟನ್ ಪಪ್ಸ್ ಇದೆಯಾ?
ಮಟನ್ ಎಗ್ ಇದೆ, ಚಿಕನ್ ಇದೆ, ಮತ್ತೆ ವೆಜಿಟೇಬಲ್ ಇದೆ.
ಹಾ, ವೆಜಿಟೇಬಲ್ನ ನೀನೇ ತಿನ್ನು, ಎಗ್ಗು ಮತ್ತೆ ಚಿಕನ್ ಪಪ್ಸ್ನ ಕೊಡು.
ಇಲ್ಲಿಂದ ರೈಟ್ ಹೋದ್ರೇನೆ ನಾವು ಕೊಡೈಕೆನಾಲ್ಗೆ ಹೋಗೋಕ್ಕಾಗೋದು. ಹಾ ಶಾಲಿನಿ, ನೀನು ಮಳೆವಿಲ್ ಕಬಡ್ಡಿ ಸಿನಿಮಾ ನೋಡಿದ್ಯಾ?
ನಾನ ಸಿನಿಮಾ ನೋಡಿಲ್ಲ.
ನೋಡಿಲ್ವಾ? ಅಯ್ಯೋ, ಇಂಡಿಯನ್ ಸಿನಿಮಾದಲ್ಲೇ ಅದು ಒಂದು ಅದ್ಭುತವಾದ ಸಿನಿಮಾ. ಅದೇ ನಿನಗೆ ಗೊತ್ತಿಲ್ವಾ?
ಹಾ
ಹಾ, ಇಲ್ಲ, ಒಳ್ಳೆ ಸಿನಿಮಾ ಅಂತ ಹೇಳೋಕ್ ಬಂದೆ ಅಷ್ಟೇ.
ಹಾ,
ಇಲ್ಲಿ ನೋಡಿ, ಮೊದಲೆಲ್ಲ ಸುತ್ತಾಡ್ಕೊಂಡು ಆಮೇಲೆ ಮೇಲೆ ಹೋಗೋಣ.
ಹಾ, ಓ
ಚಿನ್ನ ನೀನೇ ನನ್ನ ಮುದ್ದು ನನ್ನ ಆ ಹಾಡು ಕೇಳಿದ್ಯಾ?
ಹಾ, ಕೇಳಿದ್ದೀನಿ.
ಕೇಳಿದ್ರೆ ಪ್ಲೇ ಮಾಡು.
ನೀವು ಹೇಳಿದ ಕೂಡಲೇ ಹಾಕಕ್ಕಾಗಲ್ಲ, ಚೆಕ್ ಮಾಡ್ತೀನಿ ರೀ.
ಪ್ಲೇ ಮಾಡು, ಪ್ಲೇ ಮಾಡು, ಸುಮ್ಮನೆ ನಾನು ಹೇಳೋದನ್ನ ಪ್ಲೇ ಮಾಡು.
ಬಂತು. ಒಳ್ಳೆ ಕತೆ ಆಯ್ತು ಒಂದು.
ಲಿಫ್ಟಲ್ಲಿ ಹೋಗ್ಬೋದಿತ್ತಲ್ವಾ?
ಹಾ, ನಮಗೆ ತುಂಬ ಟೈಮ್ ಇದೆ, ಆರಾಮಾಗಿ ಹೋಗೋಣ. ನಿಧಾನವಾಗಿ ರೆಸ್ಟ್ ತಗೊಂಡು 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 ಮೇಲೆ ಹತ್ತೋಣ. ಹಾ, ಎಷ್ಟು ಚೆನ್ನಾಗಿದೆಯಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಅಮ್ಮನ್ನು ಕರ್ಕೊಂಡು ಬರ್ಬೋದಲ್ವಾ? ಬೇಡವಾ?
ನಾವಿಲ್ಲಿ ಪಂಚಾಮೃತನ ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೆ ನಿಮ್ಮನೆಗೂ ಕೊಡ್ಬೋದಲ್ವಾ? ಅಪ್ಪ ಅಮ್ಮ ಖುಷಿನೂ ಪಡ್ತಾರೆ.
ಅವೆಲ್ಲ ಏನು ಬೇಡ. ಅವ್ರಿಗೆ ಬೆಟ್ಟ ಹತ್ಕೊಂಡು ಹೋದ್ವಿ ಅಂತ ಹೇಳೋದು ಬೇಡ. ಬನ್ನಿ. ಒಂದ್ ವಾರ ಎಷ್ಟು ಬೇಗ ಕಳ್ದೋಯ್ತು. ಟ್ರಿಪ್ ಮುಗಿಯೋ ಹೊತ್ತಿಗೆ ಗೊತ್ತಾಯ್ತು, ದೇವ್ರಲ್ಲಿ ನಂಬಿಕೆನೇ ಇಲ್ದೇ ಇರೋ ಸೋಮನ್ ಅವರು ನಾನ್ ಸಣ್ಣ ಆಗ್ಬೇಕು ಅಂತ ಈ ಟ್ರಿಪ್ ಪ್ಲಾನ್ ಮಾಡಿದ್ದು. ಅದಕ್ಕೆ ಹನಿಮೂನಿಗೆ ಕರ್ಕೊಂಡು ಹೋಗಿದ್ದು. ಏನೇ ಆಗ್ಲಿ, ನಾನ್ ತುಂಬಾ ಎಂಜಾಯ್ ಮಾಡಿದೆ.
ಸಜ್ಜಿ, ನನ್ನ 1500 ಬಾತ್ಕೋಳಿನ ಹೋದ ಡಿಸೆಂಬರಲ್ಲಿ ಸಾಯಿಸ್ಬಿಟ್ರು. ಅದರಿಂದ ಒಂದು ನಯಾ ಪೈಸೆ ಕೂಡ ಗೌರ್ಮೆಂಟಿಂದ ಇದುವರೆಗೂ ಸಿಕ್ಕಿಲ್ಲ.
ನನ್ನ ನಷ್ಟ ವಾಪಸ್ ಬರೋವರೆಗೂ ಒಂದ್ ಬಾತ್ಕೋಳಿ ಮೇಲೆ ಕೈ ಇಡೋದಿಕ್ ಬಿಡೋದಿಲ್ಲ ನಾನು.
ಹಾಗಾದ್ರೆ ಮುಂದಿನ ವರ್ಷನೂ ಹಕ್ಕಿ ಕಾಯಿಲೆ ಬರುತ್ತೆ ಅಂತ ನಿರ್ಧಾರ ಮಾಡಿದೀರಾ?
ಅದು ಹಾಗಲ್ಲ, ನನ್ನ ನೋವಿಂದ ಹೇಳ್ತಾ ಇದ್ದೀನಿ.
ಅಣ್ಣ, ಸೋಮ ಇಲ್ಲಿರೋವರೆಗೂ ನೀವ್ ಯಾಕೆ ಇಷ್ಟೊಂದು ಭಯ ಪಡ್ತೀರಾ? ನಾನೊಂದು ಮಾತು ಹೇಳಿದ್ರೆ ಅವ್ನು ಖಂಡಿತ ಕೇಳ್ತಾನೆ. ನಮ್ಮ ಹುಡ್ಗ ಅವನು.
ಸಜಿಣ, ನಾನು ಕಾಲ್ ಮಾಡಿ ಹೇಳಿದ್ನಲ್ಲ, ಅಲ್ಲಿ ಇನ್ನೂ ಸ್ಯಾಂಕ್ಷನು ಆಗಿಲ್ಲ. ಮತ್ತೆ ಯಾಕೆ ಬೇಡದೇ ಇರೋ ಸಮಸ್ಯೆಗಳೆಲ್ಲ ನಿಮಗೆ?
ಬೇಡದಿರೋ ಸಮಸ್ಯೆನ ಅವತ್ ನೀವ್ ಹೇಳಿದಕ್ಕೆ ನಮ್ಮ ಹತ್ರ ಇರೋ ಎಲ್ಲ ಬಾತುಕೋಳಿನೂ ಆಚೆ ಹಾಕಿ ನಾವು ಸುಟ್ಟಾಕಿದ್ದು.
ನೀನ್ ಸುಮ್ನಿರಣ.
ನಾನು ಹೇಳ್ದ ಸುಟ್ಟಾಕೋದಕ್ಕೆ, ನಾನು ಹೇಳ್ದ ಸುಟ್ಟಾಕಕ್ಕೆ, ಯಾವನೋ ಹೇಳ್ದ ಅಂತ ಅದನ್ನೆಲ್ಲ ತಗೊಂಬಂದು ಸುಟ್ಟಾಕಿದ್ದೀರಲ್ಲ, ಅದ್ರ ಶಾಪನೇ ನಿಮಗೆ ತಡ್ತಾ ಇರೋದು.
ಮತ್ತೇನೇನಯ್ಯ, ಗೌರ್ಮೆಂಟಿಂದ ಆದೇಶ ಬಂದ್ಮೇಲೆ ನಾವೇನ್ ಮಾಡೋಕ್ಕಾಗುತ್ತೆ?
ಅಣ್ಣ,
ಸ್ಟ್ರೈಕ್ ಮಾಡಬೇಕು, ಅದಕ್ಕೆ ತಾನೇ ಸ್ಟ್ರೈಕ್ ಅಂತೆಲ್ಲ ಇರೋದು.
ಇಲ್ಲಿ ನೋಡು ಸೋಮ, ವ್ಯವಸಾಯದಲ್ಲಿ ಸಿಗೋ ಸ್ವಲ್ಪ ದುಡ್ಡು ಇಟ್ಕೊಂಡು ಇವ್ರು ಏನ್ ಮಾಡೋಕ್ಕಾಗತ್ತೆ ಹೇಳು? ಹಾಗೆ ಮಾಡ್ತೀನಿ ಅಂದ್ರು ಯಾರು ಸಹಾಯ ಮಾಡ್ತಾರೆ? ಈ ಅಮೌಂಟು ಯಾವತ್ತೋ ಸ್ಯಾಂಕ್ಷನ್ ಆಗಿದೆ. ಜಿಲ್ಲಾ ಸೆಕ್ರೆಟರಿ ರಮೇಶ್ನ ನೋಡ್ ಬಂದೆ.
ಹಾಗೆ ನಡೀದಕ್ಕೆ ಸಾಧ್ಯ ಇಲ್ವಲ್ಲ?
ಇದ್ರ NOC ಕೊಡ್ದೇನೆ ನಿಮ್ಮ ಹೆಡ್ ಆಫೀಸಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ.
ಗೌರ್ಮೆಂಟಿಂದ ಆರ್ಡರ್ ಬಂದಿದ ತಕ್ಷಣ ಎಲ್ಲ ಕೊಟ್ಬಿಡಕ್ ಸಾಧ್ಯನಾ? ನಮಗೆ ಅಂತ ಕೆಲವೊಂದು ರೂಲ್ಸ್ ಇದೆ ಅಲ್ವಾ?
ಏನ್ ರೂಲ್ ಸರ್ ಅದು? ಅವ್ರು ಇದೇ ರೀತಿ ಇದ್ರ ಹಿಂದೆ ಅಲ್ದಾಡ್ತಿದ್ರೆ ನಿಮಗೆ ಚೆನ್ನಾಗಿ ದುಡ್ಡು ಸಿಗುತ್ತೆ ಅಂತನಾ? ನೇರವಾಗಿ ಲಂಚಕ್ಕೋಸ್ಕರ ಅಂತ ಹೇಳ್ಬೇಕಷ್ಟೇ.
ಇಲ್ಲಿ ನೋಡು, ನೋಡ್ಕೊಂಡು ಮಾತಾಡು.
ಇಷ್ಟೆಲ್ಲ ಆದ್ಮೇಲೂ ನನಗೆ ಮಾತಾಡದೆ ಸುಮ್ಮನಿರಕ್ಕಾಗಲ್ಲ ಸರ್. ನೀವು ಆದಷ್ಟು ಬೇಗ ಆ ಫಂಡನ್ನ ರಿಲೀಸ್ ಮಾಡಲಿಲ್ಲ ಅಂದ್ರೆ ನಾಳೆ ಆಫೀಸ್ ಮುಂದೆನೇ ಸ್ಟ್ರೈಕ್ ಮಾಡಬೇಕಾಗುತ್ತೆ ಸರ್. ಹೋದ್ ಸಲ ಮಾಡಿದ ಹಾಗೆ ಮರದ ಮೇಲೆ ಮನೆ ಕಟ್ಟಲ್ಲ, ಈ ಸಲ ಅಂತೂ ತುಂಬ ಕಷ್ಟ ಕೊಡ್ತೀನಿ ಸರ್.
ಏನು ಹೆದರ್ಸ್ತಾ ಇದೆಯಾ?
ಹೌದು ಸರ್, ನಿಮ್ಮ ನಿರ್ಧಾರ ಏನು ಅಂತ ಹೇಳಿದ್ರೆ ನಾನು ನೇರವಾಗಿ ಹೋಗಿ ಮೀಡಿಯಾ ಅವ್ರ ಹತ್ರ ಮಾತಾಡ್ತೀನಿ.
ಅಪ್ಪ ಸೋಮ, 2 ದಿವಸದಲ್ಲೆಲ್ಲ ಮುಗಿಸ್ಕೊಡ್ತೀನಿ ಆಯ್ತಾ?
ಸರ್, ನಿಮಗೆ 2 ದಿನ ಟೈಮ್ ಕೊಡೋದು. ಅಷ್ಟರಲ್ಲಿ ಏನೂ ಆಗಲಿಲ್ಲ ಅಂದ್ರೆ ನಾನು ನನ್ನ ಆಟನ ತೋರ್ಸೋಕೆ ಶುರು ಮಾಡಬೇಕಾಗತ್ತೆ.
ಆಯ್ತಪ್ಪ, ಸರಿ ಸರಿ.
ಛೇ.
ಆ ಗಾಡಿ ಬಂದ್ಬಿಡ್ತಲ್ಲ. ಏಯ್, ಈ ಕಡೆ ವರ್ಸೋದನ್ನ ನಾನು ಎಲ್ಲ ತೋರಿಸ್ತೀನಿ ನಿನಗೆ ಏನು ಅಂತ. ಚೆನ್ನಾಗಿ ವರ್ಸು ನೋಡೋಣ.
ಎರಡು ಬಾಕ್ಸ್ ಹಾಕ್ಲಾ?
ನೀನಾ, ರೋಸಿ, ರಮಣಿ ಇವರೆಲ್ಲ ತಗೊಂಡೋದ್ರಲ್ವಾ? ಇದನ್ನ ಯಾರಪ್ಪ ತಗೊಂಡೋಗ್ತಾರೆ?
ಅಣ್ಣ, ಇವೆರಡು ಎಕ್ಸ್ಟ್ರಾ ಇದ್ರೆ ಅವೇನು ಕೊಳ್ತೋಗಲ್ಲ ಆಯ್ತಾ?
ಇನ್ನೂ ಈ ತಿಂಗಳಲ್ಲಿ ಯಾರಾದ್ರೂ ಅಂಗಡಿಗೆ ಬರೋರು ಇದ್ದಾರಾ?
ಎಲ್ಲ ತಿಂಗಳು ಅವ್ನು ಬರ್ತಾನೆ ಇರ್ತಾನಲ್ವಾ ಆ ಗಿರಾಕಿ, ಅವ್ನು ಬಂದೇ ಇಲ್ಲ.
ಯಾರು, ಸೋಮನ್ನ?
ಹಾಂ, ಅವನೇ.
ಏ, ಒಂದು ಬಾಕ್ಸ್ ತಗೊಂಬರಪ್ಪ.
ಒಂದೇ ಸಾಕಾ?
ಆ ಸೋಮನ್ ಬಾಯ್ಲಿ, ಕಂಗ್ರಾಚುಲೇಷನ್ಸ್.
ಯಾಕೆ?
ಅಂದ್ರೆ ನಿನ್ಗಿದ್ರಲ್ಲಿ ಜವಾಬ್ದಾರಿ ಇಲ್ವಾ?
ಏನ್ರಿ ಹೇಳ್ತಾ ಇದ್ದೀರಾ?
ನೀನ್ ತರೋ ಕೆಲಸದಲ್ಲಿ ಇದ್ದಾಗ ಪರಿಕುಟ್ಟಿ ಕೆಲಸ ಮುಗಿಸಿರ್ತಾನೆ. ನೀನ್ ಹೋಗು ಮನೆಗೆ. <laughs>
ಒಳ್ಳೆ ಫ್ರೆಶ್ ನಲ್ಲಿಕಾಯಮ್ಮ, ಒಂದ್ 2 ಕೆಜಿ ಹಾಕ್ಲಾ?
ಏನಿದೆಲ್ಲ ಹೊಸದಾಗಿ?
ಅವಳಿಗೆ ತಿನ್ಬೇಕು ಅನ್ನಿಸ್ತಿದ್ಯಂತೆ ಕಣೋ.
ಡಾಕ್ಟರ್ ಹೇಳಿರೋ ಪ್ರಕಾರ ಮಗು ಹುಟ್ಟೋದು ಪೂರ್ವಾಷಾಢ ನಕ್ಷತ್ರದಲ್ಲಿ. ಒಂದು ದೊಡ್ಡ ತೊಂದರೆ ಆಗತ್ತಲ್ಲ.
ಹಂಗಂದ್ರೆ?
ಅದರ ಅರ್ಥ ಮಗುಗೆ 10 ವರ್ಷ ಆದಮೇಲೆ ಆ ಮಗುವಿನ ತಂದೆಗೆ ಆಪತ್ತಿದೆ ಹಾಗಂತ ವಿಧಿಲ್ ಬರ್ದಿದೆ. ಸಾವಂತೂ ಖಚಿತವಾಗಿ ಬರ್ದಿದೆ.
ಏನಾದ್ರೂ ಪರಿಹಾರ ಇದೆಯಾ?
ದೇವಿನ ಮನ್ಸಲ್ಲಿ ನೆನ್ಸ್ಕೊಂಡು ಒಂದು 500 ರೂಪಾಯಿ ದಕ್ಷಿಣೆ ತಟ್ಟೆಲಿಡಿ, ನಾನು ಪರಿಹಾರ ಹೇಳ್ತೀನಿ.
ನಾನು ಕೊಡ್ತೀನಿ.
ಪರಿಹಾರ ಏನು ಅಂತಂದ್ರೆ, ಮಗು ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಬೇಕು.
ಅದು ಹೆಂಗೆ ಸಾಧ್ಯ?
ಒಳ್ಳೆ ದಿನ ನೋಡಿ ಸಿಸರಿನ್ ಮಾಡಿಸ್ಬಿಡಿ. ಐಡಿಯಾ ಹೆಂಗಿದೆ?
500 ರೂಪಾಯಿ ಹೋಯ್ತು.
ಹಂಗಂದ್ರೆ ಭರಣಿ ನಕ್ಷತ್ರ ಉತ್ತಮ ಅಂತಂದೆ.
ಸರಿ,
ಹೋಗ್ಬನ್ನಿ.
ಇಲ್ಲಿ ನೋಡಿ ಶಾಲಿನಿ, ನಾನ್ ಬದುಕಿರೋವರೆಗೂ ನೀನ್ ಹೇಳೋದು ಯಾವುದೇ ಕಾರಣಕ್ಕೂ ನಡೆಯಲ್ಲ.
ಜ್ಯೋತಿಷಿ ಹೇಳಿದ್ಮೇಲೆ ಹಾಗೆ ಆಗುತ್ತೆ.
ಅವನನ್ನ ಹೋಗಿ ಸಹಾಯ ಕೇಳು.
ಒಂದಿನ ಹೆಚ್ಚು ಕಡಿಮೆ ಆದ್ರೆ ಏನು ಆಗಲ್ಲ. ಯಾಕೆ ಹೀಗಾಡ್ತಿದ್ದೀರಾ? ನನ್ ಮನ್ಸಿಗೆ
ಇಲ್ಲಿ ನೋಡು, ನಾನು ಆ ಮೂಢನಂಬಿಕೆ ಎಲ್ಲ ನಂಬೋದು ಇಲ್ಲ, ಬಿಟ್ಬಿಡು.
ಮಾಡ್ಕೊಳ್ರಿ ರೀ.
ಇನ್ನು ಮಗುನೇ ಹುಟ್ಟಿಲ್ಲ, ಅಷ್ಟ್ ಬೇಗ ಜ್ಯೋತಿಷ ನೋಡಿ ಏನು ಪ್ರಯೋಜನ ಇಲ್ಲ. ಅಪ್ಪ ಸತ್ತೋಗ್ತಾರಲ್ಲ, ಈ ವಿಷಯನ ನನ್ನ ಮಗು 10 ವರ್ಷ ಆದ್ಮೇಲೆ ಮಾತಾಡ್ತೇನೆ.